ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಹೋಳಿ ಹುಣ್ಣಿಮೆ. ಸೊ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಹೋಲಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Holi to all my sweet lovely friends. ಸೇಫಾಗಿ, ಹಿತವಾಗಿ, ಮಿತವಾಗಿ ಹೋಲಿಯನ್ನು ಆಡ್ರಿ ಅಂತ ಕೇಳ್ಕೊಳ್ತೀನಿ. ಸ್ನೇಹಿತರೆ ನೋಡ್ರಿ, ನೀರು ಬಂದಾವ. ಬಾಜು ಮನೆಯವ್ರು ಕೊಟ್ಟಾರ ನಮಗೆ. ಅಲ್ಲೇನು ದುರ್ಗಾದೇವಿ ಗುಡಿ ಐತಲ್ಲ, ಅವ್ರು ನಮಗೆ ಕೊಟ್ಟಾರ ನೋಡ್ರಿ. ನಮ್ದು ಪೈಪ್ ಅವ್ರ ಪೈಪಿಗೆ ಜಾಯಿಂಟ್ ಮಾಡಿ ನೀರು ತುಂಬ್ಕೊಳಕತ್ತೀವಿ. ನೀರಿನ ಕನೆಕ್ಷನ್ ಇನ್ನೂ ತೊಗೊಂಡಿಲ್ಲಲ್ಲ, ಹಿಂಗಾಗಿ ಸಮಸ್ಯೆ. ಪಾಪ ಕೊಟ್ಟಾರ, ಕುಡಿಯೋಕಾದ್ರೂ ತುಂಬ್ಕೊಳ್ಳೋಣ. ಆಮ್ಯಾಗ ಇನ್ನೂ ಇದ್ದು ಅಂದ್ರೆ ಟಾಕಿಗೂ ಬಿಡ್ತೀವಿ ಅಂದಾರ ಸಂಪಿಗೆ. ಮತ್ತು ಈ ಕಡೆ ಬಾಜುದವ್ರಿಗೆ ಸ್ವಲ್ಪ ಹೇಳಿಟ್ಟೀವಿ, ಅವರು ಕೊಡ್ತೀನಿ ಅಂದಾರ, ನೋಡೋಣ ಅಂತ. ಕುಡಿಯಾಕರ ಸಿಕ್ಕರೆ ಸಾಕು ಈಗ ಮೊದಲು, ಹೌದಲ್ಪ? ಅದು ಇವು ಬಾಟ್ಲು ತುಂಬ್ಕೊಂಬಿಡೋಣ. ಓರಿ ಹಾಂ ಆಯ್ತು. ಸ್ನೇಹಿತರೆ ನೋಡ್ರಿ, ಎಲ್ಲ ನೀರು ತುಂಬಿದ್ವಿ. ಕುಡಿಯಾಕ ಸಿಕ್ಕಾವ, ಬಳಸೋದು ಇನ್ನೂ ಗೊತ್ತಿಲ್ಲ, ಯಾಕಂದ್ರೆ ಎಲ್ಲರೂ ನೀರು ತುಂಬ್ಕೊಳಕತ್ತಾರ. ಪಾಪ ಅವ್ರಿಗೆಲ್ಲರಿಗೆ ಸಾಕಾದ ನಂತರ ಇನ್ನೂ ಏನಾರು ನೀರಿದ್ದು ಅಂದ್ರೆ ಕೊಡ್ತಾರಂತ, ಇಲ್ಲ ಅಂದ್ರೆ ಸ್ವಲ್ಪ ಸಮಸ್ಯೆ ಆಗ್ತೈತಿ. ಸ್ವಲ್ಪ ಸಮಸ್ಯೆ ಆಕೈತಿ, ಆದರೆ ಏನು ಮಾಡೋಕೆ ಬರೋಂಗಿಲ್ಲ, ಅನಿವಾರ್ಯ. ನಾವು ನೀರಿನ ಕನೆಕ್ಷನ್ ತೊಗೊಳ್ಳೋವರೆಗೆ ಇದು ಇದ್ದಿದ್ದೆ. ಈಗಂತೂ ಕುಡಿಯೋಕಂತೂ ಚಿಂತಿಲ್ಲ, ಒಂದು ವಾರ ಮಟನೂ ಚಿಂತಿಲ್ಲ ಅಂತ ಹೇಳ್ಬೋದು. ಎಲ್ಲನೂ ತುಂಬಿಟ್ಕೊಂಡೇವಿ. ಈ ರೀತಿ ಐತೆ ನೋಡ್ರಿ ಸಮಸ್ಯೆ. ಇದು ರವೆ ಹುರಿದಿದ್ದೆ, ಆರ್ಲೆ ಅಂತ ಇಟ್ಟೀನಿ. ಬೆಳಗ್ಗೆ ಡಬ್ಬಿಗೆ ಹಾಕ್ಬೇಕು. ಇನ್ನೂ ಸ್ವಲ್ಪ ಬಿಸಿ ಐತಿ, ಈಗಾಗೆಲ್ಲ ಹುರಿದೀನಿ, ಇನ್ನೂ ಸ್ವಲ್ಪ ಬಿಸಿ ಐತಿ ಸ್ನೇಹಿತರೆ. ಇದು ಮಲಗ್ತಾ ಇದ್ದೀವಿ ನಾನು ಕಾವೇರಿ ನಾನು ಕಾವೇರಿ ಎಲ್ಲ ಮಲಗ್ತೀವಿ. ಕಾಕಾರ ಒಳಗೆ ಮ ಬೆಡ್ ಮೇಲೆ ಮಲಗ್ತಾರೆ.
My friends, good night.
Good night, ಕರೆನ ಗುಡ್ ನೈಟ ಈಗ. ಆಮೇಲೆ ಕಾಕಾರ ಒಂದು ಟಿ ವಿ ತೊಗೊಂಬಂದಾರ ನೋಡ್ರಿ, ಸಣ್ಣದ, ಅವ್ರ ಆಫೀಸ್ ಒಳಗಿತ್ತಂತ ತೊಗೊಂಡು ಬಂದಾರ. ಬಟ್ ಇನ್ನೂ ಏನು ಕನೆಕ್ಷನ್ ಅದು ಏನೂ ಆಗಿಲ್ಲ ಇದಕ್ಕೆ. ಆನ್ ಐತೋ ಇಲ್ಲೋ ಅದು ಗೊತ್ತಿಲ್ಲ, ಆನ್ ಐತಿ ಅಂತ ಹೇಳಕತ್ತಾರ. ಬಹಳ ದಿವಸದಿಂದ ಕಟ್ಟಿಟ್ಟಿದ್ದೈತಿ ಇದು.
ಆನ್ ಐತಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅವರಿಗೆ ನ್ಯೂಸ್ ಬೇಕು, ನಿಮಗೂ ಗೊತ್ತೈತಿ ನ್ಯೂಸ್ ಇಂಪಾರ್ಟೆಂಟ್, ಅವ್ರು ನೋಡ್ತಿರ್ತಾರೆ. ಒಟ್ಟು ನೋಡೋದು ಅವ್ರಿಗೆ ಟಿ ವಿ ಅಂದ್ರೆ ಭಾಳ ಪ್ರೀತಿ. ಅದನ್ನು ಚಾಲು ಮಾಡೋಕೆ ಅದ್ರ ಜೊತೆ ಇರೋ ಛತ್ರಿನೂ ತಂದಾರ. ಬಟ್ ಇದ್ರದ್ದು ಕನೆಕ್ಟ್ರ್ ಆಮ್ಯಾಗ ವೈರ್ ಕೆಲವೊಂದು ಕಟ್ ಆಗ್ಯಾವು, ಈಗ ಹೊಸದನ್ನು ಹಾಕ್ಸ್ತಾರಂತ. ಇದು ಕ್ಯಾನ್ಸಲ್ ಆಗೈತಿ. ಇದನ್ನು ಈಗ ಬೇರೆದವ್ರಿಗೆ ಕೊಟ್ಬಿಡೋದು, ಹೊಸ ಕನೆಕ್ಷನ್ ಛತ್ರಿ ಹಾಕ್ಸೋರು, ಬುಟ್ಟಿನ ಹಾಕಿಸೋರು ಅವರು. ಹಲೋ ಕಾಕ. ಹ್ಞೂ ಒಟ್ಟು ಟಿ ವಿ ಬೇಕಾಗೈತಿ ಈಗ, ಅರ್ಜೆಂಟ್ ಟಿ ವಿ ಬೇಕಾಗೈತಿ. ಅದಕ್ಕೋಸ್ಕರ ಗುದ್ದಾಡಕತ್ತಾರ, ಜುಗಾಡ್ ಮಾಡಕತ್ತಾರ, ಜುಗಾಡ. ಆ ಜುಗಾಡ್ ಯಾವಾಗ ಸಕ್ಸಸ್ ಆಗೈತೋ ಗೊತ್ತಿಲ್ಲ. ಹಾಂ, ನ್ಯೂಸ್ ಮಿಸ್ ಮಾಡ್ಕೋತೀನ? ಹಾಂ, ಟಿ ವಿ ಬೇಕು ಅವ್ರಿಗೆ ಒಟ್ಟು. ಹಿಂಗಾಗೈತೆ ನೋಡ್ರಿ, ಇಷ್ಟಂತಾಗೈತೆ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಬರ್ರಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಸೊ ಹೆಂಗೈತಿ ನನ್ನ ಹೊಸ ಮನೆಯಲ್ಲಿ ನನ್ನ ಮೊದಲನೇ ದಿನ ಹೆಂಗೆ ಕಳೀತು ಅದ್ರ ಬಗ್ಗೆ ನೀವು ನೋಡಿರಿ. ಆದರೂ ಕೂಡ ನನ್ನ ಅಭಿಪ್ರಾಯನ ನಾನು ಶೇರ್ ಮಾಡ್ಕೊಳ್ಬೇಕು ಅಂದ್ಕೊಂಡೆ, ನನಗೆ ಯಾವ ರೀತಿ ಇತ್ತು ಅಂತ ಹೇಳಿಬಿಟ್ಟು. ಹೆಂಗಾಗ್ಯದಂದ್ರೆ ಈಗ ನೀವು ನೋಡಿರಿ, ಕಳೆದ ಮೂರು ವರ್ಷಗಳ ಕಾಲ, ಹೆಚ್ಚು ಕಡಿಮೆ ಮೂರು ವರ್ಷ ಆಗಿತ್ತು ನಾನು ತಂಗಿ ಮನೆಯೊಳಗನ ಇದ್ದೆ. ಯಾಕಿದ್ದೆ ಏನಿದ್ದೆ ಅದೆಲ್ಲ ನಿಮಗೆ ಗೊತ್ತನ ಐತಿ. ನಾನು ರೆಂಟೆಡ್ ಇದ್ದೆ. ಸೊ ಮಕ್ಕಳ ಸಲುವಾಗಿ ಅಲ್ಲೇ ಬಂದು ಉಳ್ಕೊ ಅಂದ್ಲ ತಂಗಿ, ಹೋಗಿದ್ದೆ. ಸೊ ಇದ್ದೆ ಇಲ್ಲಿವರೆಗೆ, ನನ್ನ ಮನೆ ರೆಡಿ ಆಗೋವರೆಗೇನೋ ಇದ್ದೆ. ಹೆಂಗಿತ್ತಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಕೊಡುತ್ತೆ ನನಗಲ್ಲೇ, ಮಕ್ಕಳ ಜೊತೆಗೆ ಎಲ್ಲರ ಜೊತೆಗೆ. ಆ ಒಂದು ಎರಡೂವರೆ ಮೂರು ವರ್ಷ ಫುಲ್ ಆನ್ ಹ್ಯಾಪಿಯಾಗಿತ್ತು ಮಕ್ಕಳ ಜೊತೆಗೆ. ಸಾಕಷ್ಟು ಖುಷಿ ಖುಷಿಯಾಗಿದ್ದೆ, ಸಾಕಷ್ಟು ಮೆಮೊರೀಸ್ ಆದವು ಆ ಮನೆಯೊಳಗೂ ಆಗಿರ್ಬೋದು, ಎಲ್ಲರ ಜೊತೆಗೇನೂ ಆಗಿರಬಹುದು. ಆದರೂ ಒಂದಲ್ಲ ಒಂದು ದಿವಸ ನಮ್ಮ ಮನೆಗೆ ನಾವು ಬರಬೇಕು, ಅದಂತೂ ಲೋಕ ರೂಢಿ. ಎಷ್ಟು ದಿನ ಅಂತ ಅವ್ರಿಗೆ ನಾವು ಭಾರವಾಗಿ ಇರಕ್ಕೆ ಸಾಧ್ಯ ಅಲ್ವಾ? ಆದರೂ ಕೂಡ ಸಾಕಷ್ಟು ದಿನ ಇದ್ವಿ. ಫೈನಲ್ ಆಗಿ ನನ್ನ ಮನೆಗೆ ಬಂದೆ. ಸೊ ಫೈನಲ್ ಆಗಿ ಮನೆಗಂತೂ ಬಂದೆ, ನೀನು ನೋಡಾಕತ್ತೀರಿ. ಆಯಿತು, ಒಂದು ಎರಡು ಮೂರು ದಿನ ಆಯಿತು. ಫಸ್ಟ್ ಡೇ ನನ್ನ ಜೊತೆ ಮಗನ ಬಂದಿದ್ದ. ಸೊ ನೆಕ್ಸ್ಟ್ ಡೇನು ಆಲ್ಮೋಸ್ಟ್ ಇದ್ದ ಅಂತಲೇ ಹೇಳ್ಬೋದು. ಆದ್ರೆ ನೆಕ್ಸ್ಟ್ ಒಂದು ದಿವಸ ಮಗಳು ಬಂದಿದ್ಲ. ಮಗಳದ್ದು ಎಕ್ಸಾಮ್ ಪೋಸ್ಟ್ಪೋನ್ ಆಗ್ಯಾವ. ಸೊ ಇನ್ನೂ ಎಕ್ಸಾಮ್ ಮುಗ್ದಿಲ್ಲ ಹೋಕಿವ. ಅದಕ್ಕೋಸ್ಕರ ಆಕಿ ಸ್ವಲ್ಪ ಸ್ಟಡಿ ಕಡೆನ ಲಕ್ಷ್ಯ ಕೊಡಲಿ ಅಂತ ಹೇಳಿ ನಾನು ಕೂಡ ಆಕಿಗೆ ಡಿಸ್ಟರ್ಬ್ ಮಾಡಕ್ಕೆ ಹೋಗತ್ತಿಲ್ಲ. ಮಗ ಹೆಂಗಂದ್ರೆ ಇಷ್ಟು ದಿವಸ ಅವಂಗೆ ಹಿಡಿದು ಬಿಟ್ಟಿದ್ವಿ, ಎಕ್ಸಾಮ್ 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 ಅಂತ ಹೇಳಿ ಆಟಕ್ಕನ ಬಿದ್ದಿದ್ದಿಲ್ಲ ಅವನ, ಅವಂಗ ಆಟಕ್ಕನ ಬಿಟ್ಟಿದ್ದಿಲ್ಲ ನಾವು. ಈಗ ಅವನಿಗೆ ಹೆಂಗಾಗಿದೆ ಅಂದರೆ ಎಕ್ಸಾಮ್ ಮುಗಿದ್ಬಿಟ್ಟವಲ್ಲ, ಸೊ ಆಟಕ್ಕೆ ಬಿದ್ದಾನ, ಸಣ್ಣವನಿದಾನ. ಬಟ್ ನನಗೆ ಅವ್ರನ್ನ ಬಿಟ್ಟಿರೋದು ಸ್ವಲ್ಪ ಕಷ್ಟ ಆಗತೈತಿ.
ಅವ್ರನ್ನ ಬಿಟ್ಟಿರೋದು ಭಾಳನ ಕಷ್ಟ ಆಕೈತಿ, ನೆನಪಾಕೈತಿ. ಆದರೆ ಈಗ ಬಿಸಿಲು ಬೇರೆ ಜಾಸ್ತಿ ಐತಿ, ಮತ್ತು ಸ್ವಲ್ಪ ದೂರನೂ ಆಗ್ತೈತಿ ಹೋಗೋದು ಬರೋದು. ಮಗ ಅಂತೂ ಹೇಳ್ದೆ ನಿಮ್ಗೆ ಆಟಕ್ಕೆ ಬಿದ್ದಾನ, ಸಣ್ಣವನಿದ್ದಾನ. ಮಗಳಿಗೂ ನಾನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದ್ರೆ ಈಗ ಆಕಿ ಮೇನ್ ಅಂದ್ರೆ ಎಕ್ಸಾಮ್ ಕಡೆ ಲಕ್ಷ್ಯ ಕೊಡ್ಬೇಕು. ಎಕ್ಸಾಮ್ ಮುಗಿಲಿ ಅಂಥೇಳಿ ನಾನು ಕೂಡ ಆಕಿಗೆ ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗಿಲ್ಲ. ಬಟ್ ನನಗೆ ಯಾರ ಮುಂದೆ ಹೇಳ್ಕೊಳಕ್ಕೆ ಆಗಂಗಿಲ್ಲ. ಅವ್ರನ್ನ ಬಿಟ್ಟಿರೋದಂದ್ರೆ ತುಂಬಾ ಬೇಜಾರಾಕೈತಿ. ಮಾಮ ತಂಗಿದಷ್ಟು ಅನ್ಸಂಗಿಲ್ಲ, ಯಾಕಂದ್ರೆ ಅವ್ರು ಯಾವಾಗಲೂ ಡ್ಯೂಟಿ ಮ್ಯಾಗ ಇರೋರು. ಮನ್ಯಾಗಿದ್ರು ನಾವು ಅಲ್ಲಿದ್ರು ಅವ್ರು ನಮ್ಮ ಜೊತೆ ಇರೋದನ್ನ ಕಡಿಮೆ ಆಗ್ತೈತಿ, ಯಾಕಂದ್ರೆ ಪಾಪ ಅವ್ರ ಡ್ಯೂಟಿ ಟೈಮ ಹಂಗಿರ್ತಿತ್ತು, ಅವ್ರದ್ದೇನು ಅಷ್ಟು ಅನ್ಸಂಗಿಲ್ಲ ನಮ್ಗೆ. ಬಟ್ ಮಕ್ಕಳು ಬಿಟ್ಟಿರೋದೆಲ್ಲ ಭಾಳ ಬೇಜಾರಾಗತೈತಿ. ನಾ ಹೇಳ್ದಾಗೆ ಫಸ್ಟ್ ದಿವಸ ಮಗ ಬಂದಿದ್ದ, ಏನು ಅನಿಸ್ಲಿಲ್ಲ. ಸೆಕೆಂಡ್ ಡೇ ನಾ ಮಾರ್ಕೆಟಿಗೆ ಹೋದೆ, ಅವತ್ತೂ ಹೆಂಗಾರ ಟೈಮ್ ಹೋಗ್ಬಿಡುತ್ತೆ. ಮಾರ್ಕೆಟಿಗೆ ಗ್ರೋಸರಿ ಅದು ತರಕ್ಕೆ ಹೋದೆ, ಅವತ್ತೂ ಹೆಂಗಾರ ಹೋಯ್ತು, ಅವತ್ತೂ ನನಗೇನು ಅನಿಸಿದ್ದಿಲ್ಲ. ಅಂದ್ರೆ ಹೋಗುವಾಗ ಬರುವಾಗ ಅಲ್ಲೇ ಅವ್ರ ಮನೆ ಕಡೆ ಭೇಟಿಯಾಗಿದ್ದ ತಮ್ಮ ಮಗ. ಆಮೇಲೆ ಥರ್ಡ್ ಡೇ ಕೆ ಎಮ್ ಸಿಗೆ ಹೋಗಿದ್ದೆ. ಮತ್ತು ಬರ್ತಾ ಮಗಳ ಭೇಟಿ ಆದ್ಲು. ಮಗಳ ಅವತ್ತು ಸ್ಕೂಲಿಗೆ ಹೋಗಿರಲಿಲ್ಲ, ನನ್ನ ಜೊತೆನ ಬಂದ್ಲು. ಸ್ವಲ್ಪ ನನಗೂ ಕೂಡ ನನ್ನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ಲು, ಮತ್ತು ವಿಡಿಯೋಕ್ಕೂ ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಮ್ಯಾಗಿ ಮಾಡಿದ್ಲು, ಮ್ಯಾಗಿ ತಿಂದ್ವಿ ಇಬ್ಬರು ಕೂಡ. ಸೊ ಆಕಿನೂ ಹೋದ್ಲು. ಆದ್ರೆ ನಿನ್ನೆಯಿಂದ ಭಾಳನ ಬೇಜಾರಾಗತೈತಿ. ಯಾ ನಾನು ಹೊರಗಡೆ ಎಲ್ಲೇ ಹೋಗಿಲ್ಲ, ಒಬ್ಬಾಕೆ ಇರೋದು. ಸೊ ಅವರು ಕೂಡ ಈ ಕಡೆ ಬಂದಿಲ್ಲ. ಅದ ಹೇಳ್ದೆ ನಿಮಗೆ, ಮಗಳಂತೂ ಅಭ್ಯಾಸ ಮಾಡಾಕತ್ತಾಳು, ಓದ್ಕೋದಿರ್ತೈತಿ. ಮತ್ತು ಈಗಂತೂ ನಾನು ಕಾವೇರಿ ಇಬ್ಬರೂ ಇಲ್ಲ, ಕೆಲಸನೂ ಮತ್ತು ತಂಗಿನೂ ಆಕಿನೂ ಡ್ಯೂಟಿಗೆ ಹೋಗ್ಬಿಡ್ತಾಳೆ. ಅಲ್ಪ ಸ್ವಲ್ಪ ಉಳ್ದಿದ್ದ ಮಗಳು ಮಾಡ್ಕೋಬೇಕಾಕೈತಿ, ಮಗಳು ಮಾಡಿಕೊಂಡು ಆಕೆ ಅಭ್ಯಾಸನೂ ನೋಡ್ಕೋಬೇಕಾಕೈತಿ. ಸೊ ಹೀಗಾಗಿ ಅವ್ರಿಗೆ ಕೂಡ ಒಂದು ಹೆಚ್ಚಿನ ಬರ್ಡನ್ ಅಂತ ಹೇಳ್ಬೋದು. ಯಾಕಂದ್ರೆ ನಾವಿಬ್ಬರು ಸ್ವಲ್ಪ ಏನಾರು ನಮಗೆ ಆದಷ್ಟು ಹೆಲ್ಪ್ ಮಾಡ್ತಾ ಇದ್ವಿ. ಮಾಡ್ಕೊಂಡು ಹೋಗಿದ್ಲ ತಂಗಿ, ಬೆಳಗ್ಗೆನ ಎಲ್ಲ ಅಡುಗೆ ಗಿಡ್ಗೆ ಮಾಡ್ಕೊಂಡು ಹೋಗ್ತಿದ್ಲ. ಆದರೂ ಚಾರು ಚೂರು ಏನಾದರೂ ಒಂಚೂರು ಬಿಟ್ಟು ಹೋಗಿದ್ದನ್ನು ನಾನು ಏನಾದರೂ ಹೆಲ್ಪ್ ಮಾಡ್ತಿದ್ದೆ. ಈಗ ಅದೂ ಇಲ್ಲಲ್ಲ, ಅದು ಮಗಳಿಗೆ ಬಿದ್ದೈತೆ ಅಂತ ಹೇಳ್ಬೋದು. ಅದನ್ನು ಮಾಡಿಕೊಂಡು ಸ್ವಲ್ಪ ಓದ್ಕೋತ ಮಾಡ್ಕೋತ ಮನ್ಯಾಗಿರ್ತಾಳ. ಹೀಗಾಗಿ ಈ ಕಡೆ ಹಾದಿಲ್ಲ. ಅದ ಈಗ ರೂಢಿಯಾಗಿಬಿಟ್ಟಿರ್ತೈತಲ್ಲ ನಮಗೆ, ಬಿಟ್ಟಿರಕ್ಕೆ ಸಾಧ್ಯನೇ ಇಲ್ಲ. ನಾ ಹಿಂಗೆ ಬಿಟ್ಟನು ಇಲ್ಲ ಅವ್ರನ್ನ ಯಾವಾಗೂ, ಅದ ಒಂಥರ ಬೇಜಾರ. ಆದರೆ ಸ್ನೇಹಿತರೆ, ಇದೇ ನಿಜವಾದ ಜೀವನ, ಇದೇ ಶಾಶ್ವತ ಜೀವನ ನಂದು. ಬಿಟ್ಟಿರಲೇಬೇಕು, ಏನು ಮಾಡಕ್ಕೆ ಬರಂಗಿಲ್ಲ.
ಗಟ್ಟಿ ಆಗ್ಬೇಕಂತಾರಲ್ಲ ಆ ಥರ. ಸೊ ಈ ರೀತಿಯಾಗಿ ಸ್ವಲ್ಪ ಬೇಜಾರಾತು, ಏನು ಮಾಡೋಕೆ ಬರಂಗಿಲ್ಲ. ಸೊ ಬರ್ತಾ ಬರ್ತಾ ರೂಢಿ ಮಾಡ್ಕೊಳ್ಳೇಬೇಕು, ರೂಢಿ ಅಕ್ಕಿ ತನಕ್ಕಿಂತ ರೂಢಿ ಮಾಡ್ಕೊಳ್ಳಬೇಕು. ಮತ್ತು ಇನ್ನಂತೂ ಈಗಂತೂ ವೆಕೇಷನ್ ಐತಿ, ಬಂದಿಲ್ಲ ಬಂದಿಲ್ಲ ಅಂತ ನಾ ಅನ್ಬೋದು. ಆದ್ರೆ ಪಾಪ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಅವ್ರಿಗೆ ಟೈಮೇ ಇರಂಗಿಲ್ಲ. ಮಗಳದ್ದು ಬೇರೆ ಎಸ್ ಎಲ್ ಸಿ ಇನ್ನು, ಮತ್ತು ಆಕಿಗೂ ವೆಕೇಷನು ಕ್ಲಾಸಸ್ ಹಾಕೋಕಿದಾಳೆ ತಂಗಿ. ಹೀಗಾಗಿ ಅವರು ಬ್ಯುಸಿ ಆಗಿಬಿಡ್ತಾರೆ ಸ್ಟಡಿ ಒಳಗೆ. ಮತ್ತು ಸ್ಕೂಲ್ ಸ್ಟಾರ್ಟ್ ಆದ್ರಂತೂ ಅವ್ರಿಗೆ ಟೈಮ್ ಇರಂಗಿಲ್ಲ ಟು ಸ್ಕೂಲು ಟ್ಯೂಷನ್ ಅಂತೇಳಿ. ಹೀಗಾಗಿ ನಾವು ಗಟ್ಟಿ ಆಗ್ಬೇಕಂತ ಹೇಳಿ, ರೂಢಿ ಮಾಡ್ಕೊಳ್ಬೇಕಂತ ಹೇಳಿ ಸ್ವಲ್ಪ ಟೈಮ್ ತೊಗೋತೈತಿ, ರೂಢಿ ಆಗ್ತೈತಿ. ಸೊ ಈ ರೀತಿಯಾಗಿ ಸದ್ಯಕ್ಕೆ ನನ್ನ ಮನೆಯೊಳಗೆ ನಾ ಇದ್ರೂ ಲಕ್ಷ್ಯ ಎಲ್ಲ ಅಲ್ಲೇ ಐತೆ ಅಂತ ಹೇಳ್ಬೋದು. ಅದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಈಗ ಹೊಸ ಮನೆಯೊಳಗೆ ನಿಮ್ಗೆ ಗೊತ್ತನ ಐತಿ, ಇನ್ನೂ ಸ್ವಲ್ಪ ಕೆಲಸಗಳ ಬಾಕಿ ಅದಾವು. ಆಮ್ಯಾಗ ಇನ್ನೂ ಕೆಲವೊಂದು ಇಂಪಾರ್ಟೆಂಟ್ ವಸ್ತುಗಳನ್ನು, ಥಿಂಗ್ಸ್ಗಳನ್ನು ಪರ್ಚೇಸ್ ಮಾಡೋದು ಬಾಕಿ ಐತಿ. ಬಟ್ ಎಲ್ಲನೂ ನಾನೇ ಮಾಡ್ಕೊಳ್ಬೇಕು. ಸಾಕಷ್ಟು ಗುದ್ದಾಡಿ ಮಾಡಿ ಎಲ್ಲನೂ ಸಾಲ ಸೂಲ ಮಾಡಿ ಮನೆ ಅಂತೂ ಮುಗಿಸ್ಕೊಂಡು ಬಂದೀನಿ. ಅದು ನನಗೆ ಕಮೆಂಟ್ಸ್ ಒಳಗೆ ಹೇಳಿದರು, ಎಲ್ಲನೂ ನೀವು ಹೇಳ್ಕೊಳ್ತೀರಿ, ಅದೇನು ಹೇಳ್ಕೊಳ್ಳೋದು, ಅದನ್ನ ಯಾಕೆ ಹೇಳ್ಕೊಳ್ಳೋದು, ಹಂಗೆ ಹಿಂಗೆ ಅಂಥೇಳಿ. ಅದು ಒಬ್ರು ಅದನ್ನು ಲೈಫ್ ಲೀಡ್ ಮಾಡಿರ್ತಾರಲ್ಲ, ಅದು ಅವ್ರಿಗೇನ ಅರ್ಥ ಇರ್ತೈತಿ. ಅವ್ರಿಗೆ ಅವ್ರು ಹೆಂಗೆ ಅದನ್ನು ಲೀಡ್ ಮಾಡ್ಕೊಂಬಂದಿರ್ತಾರ, ಎಷ್ಟು ತ್ರಾಸ ಅನುಭವಿಸಿರ್ತಾರ, ಏನು ಎತ್ತ ಅಂಥೇಳಿ. ಆಮೇಲೆ ಸೋಷಿಯಲ್ ಮೀಡಿಯಾ ಅಂತ ನೀವು ಅಂದ್ಕೊಳ್ಬೋದು, ಬಟ್ ನನಗೆ ನನ್ನ ಯೂಟ್ಯೂಬ್ ನನಗೆ ಇನ್ನೊಂದು ಕುಟುಂಬ ಅಂತಲೇ ಹೇಳ್ತೀನಿ. ಮುಚ್ಚು ಮರೆ ಅಂತೂ ಏನಿಲ್ಲ, ನಾ ಕೆಟ್ಟದ್ದಂತೂ ಏನು ಹೇಳಾಕತ್ತಿಲ್ಲ, ಕೆಟ್ಟದ್ದಂತೂ ಏನು ಮಾಡಾಕತ್ತಿಲ್ಲ, ಕೆಟ್ಟದ್ದು ಮಾತಾಡಕತ್ತಿಲ್ಲ. ನನ್ನ ಲಾಗ್ ಚಾನಲ್ ಇರೋದ್ರಿಂದ ನನ್ನ ದಿನಚರಿ, ನನ್ನ ಲೈಫ್ ಜರ್ನಿ ಎಲ್ಲನೂ ಇದ್ರೊಳಗೆ ಶೇರ್ ಮಾಡೋದನ್ನ ಐತಿ ನಾನು. So Padma's life in Kannada vlogs. So ನನ್ನ ಲೈಫ್ ಒಳಗೆ ಏನೆಲ್ಲ ಆಗ್ತೈತಿ ಅದನ್ನು ನಾನು ಶೇರ್ ಮಾಡ್ಕೊಳಕ್ಕೆ ನನಗೆ ಯಾವುದೇ ರೀತಿಯ ಮುಜುಗರನೂ ಇಲ್ಲ, ಅದು ತಪ್ಪು ಅಂತ ನನಗೆ ಅನ್ಸಂಗಿಲ್ಲ. ನಂದು ಒಂದು ನೇಚರ್ ಐತದ, ನನಗೆ ಏನು ಅನ್ಸಿರ್ತೈತಿ, ನನ್ನ ಮನಸ್ಸೊಳಗೆ ಏನಿರ್ತೈತಿ ಅದನ್ನು ನನ್ನ ಆತ್ಮೀಯರ ಜೊತೆ, ನನ್ನ ಕುಟುಂಬದವ್ರ ಜೊತೆ ಎಲ್ಲನೂ ಶೇರ್ ಮಾಡ್ಕೊಳ್ಳೋದು ನನ್ನ ನೇಚರ್. ಸೊ ಮನೆ ಒಳಗಾದ್ರೂ ಹಾಗೇನ ನಾನು ನನಗೇನು ಅನ್ಸಿರ್ತೈತಿ ಆವತ್ತಿನ ಡೇ ಒಳಗೆ ಏನಾಗಿರ್ತೈತಿ ಎಲ್ಲನೂ ಹೇಳ್ಕೊಂಡ್ಬಿಟ್ಟಿರ್ತೀನಿ. ಸೊ ಹಿಂಗಿದ್ದಾಗ ನನ್ನ ಲೈಫ್ ಒಳಗೆ ಏನು ನಡೆದೈತಿ ಅದನ್ನು ನಾನು ನನ್ನ ಯೂಟ್ಯೂಬ್ ಫ್ಯಾಮ್ಲಿ ಜೊತೆ ಹೇಳ್ಕೊಳಕ್ಕೆ ಯಾವುದೇ ರೀತಿಯ ಸಂಕೋಚ ನನಗಿಲ್ಲ. ಸೊ ಎಲ್ಲರೂ ನನ್ನವರ ಇರುವಾಗ ಇದು ಒಂದು ನನ್ನ ಫ್ಯಾಮ್ಲಿ ಅಂದಮೇಲೆ ನಾನು ಅದನ್ನು ಶೇರ್ ಮಾಡ್ಕೊಳ್ಬೇಕಾಗ್ತೈತಿ. ಎಲ್ಲನೂ ನಾನೇ ಮಾಡ್ಕೊಂಡೀನಿ, ಗೊತ್ತನ ಐತಿ. ಸೊ ನಾನೇ ಮಾಡ್ಕೊಂಡೇನಿ ನಾನೇ ಮಾಡ್ಕೊಂಡೇನಿ ಅಂದ್ರೆ ಅದನ್ನು ನೀವೇ ಮಾಡಿ ನೋಡಿದಾಗ ಅದು ನಿಮ್ಗೆ ಗೊತ್ತಾಗ್ತೈತಿ ಎಷ್ಟು ತ್ರಾಸ ಆಗ್ತೈತಿ ಅಂತ ಹೇಳಿ. ನೋಡುವಾಗ ಈಸಿ ಅನ್ನಿಸ್ತೈತಿ, ಏನು ದೊಡ್ಡದು ಏನು ದೊಡ್ಡದು ಅಂತ ಹೇಳಿ. ಬಟ್ ಎಲ್ಲದಕ್ಕೂ ನಾವು ಒಬ್ರ ಅಂತ ಹೇಳಿ ಅಂದಾಗ ಅದ್ರದ್ದು ಎಕ್ಸ್ಪೀರಿಯನ್ಸ್ ಆದವ್ರಿಗೇನ ಅದ್ರದ್ದು ಅನುಭವ ಇರ್ತೈತಿ. ಯಾರೋ ಒಬ್ರ ನಮಗೇನೋ ನೀಡಿದಾಗ ಹೆಲ್ಪ್ ಮಾಡೋರು ಇದ್ದಾರೆ, ಯಾರೋ ಇದಾರ ಬೆನ್ನಿಗೆ ಅಂದಾಗ ಅದ್ರದ್ದು ಬೆಲೆ ಗೊತ್ತಿರಂಗಿಲ್ಲ. ಬಟ್ ಎಲ್ಲನೂ ನಾವು ಮಾಡ್ಕೋಬೇಕಂತ ಪರಿಸ್ಥಿತಿ ಬಂದಾಗ, ಅದನ್ನು ಅನುಭವಿಸಿದಾಗ, ಅದರ ಅನುಭವ ಆದಾಗ ಮಾತ್ರ ಅದು ಅರ್ಥ ಆಕೈತೆ ಅಂತ ಅಂದ್ಕೊಳ್ತೀನಿ. ಸೊ ಸ್ನೇಹಿತರೆ, ಅದೇ ಹೇಳಿದ್ನಲ್ಲ, ಈಗ ಇಲ್ಲಿ ಬಂದೆ ಏನೋ ಒಂದು ಹೊಸ ಜೀವನ ಒಂದು ಒಳ್ಳೆ ರೀತಿಯಿಂದ ಪ್ರಾರಂಭ ಮಾಡಬೇಕಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮೆಲ್ಲರ ಆಸೆ ಕೂಡ ಅದೇ ಐತಿ, ನಿಮ್ಮೆಲ್ಲರ ಬಯಕೆ ಕೂಡ ಅದೇ ಐತಿ, ನಿಮ್ಮೆಲ್ಲರ ವಿಶಸ್ ಕೂಡ ಅದೇ ಐತಿ. ನಿಮ್ಮ ಹೊಸ ಮನೆಯಲ್ಲಿ ನಗ್ನಗ್ತಾ ಹೊಸ ಜೀವನವನ್ನು ಪ್ರಾರಂಭ ಮಾಡಿರಿ, ಯಾವಾಗಲೂ ಖುಷಿ ಖುಷಿಯಾಗಿರಿ ಅಂತ ಸಾಕಷ್ಟು ಸ್ನೇಹಿತರು ದಿನಂಪ್ರತಿ ನನಗೆ ಕಮೆಂಟ್ಸ್ ಮಾಡ್ತಾನೆ ಇರ್ತೀರಿ. ಹೌದು ಸ್ನೇಹಿತರೆ, ನಿಮ್ಮೆಲ್ಲರ ಒಂದು ಒಳ್ಳೆಯ ಆಶೀರ್ವಾದ, ಒಳ್ಳೆಯ ವಿಶಸ್ಸಿಂದನ ನನಗೆ ಈ ಮನೆಯೊಳಗೆ ಬಂದು ಈ ರೀತಿ ವಿಡಿಯೋ ಮಾಡೋಕೆ ಸಾಧ್ಯ ಆಗೈತಿ. ನಿಜವಾಗ್ಲೂ ನನ್ನ ಹಿರಿಯರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಹಾಗೆ ನನ್ನ ಸಂಪೂರ್ಣ ಕುಟುಂಬದವರ ಬೆಂಬಲನೂ ಇದ್ರೊಳಗೆ ಐತಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಕೂಡ ಐತಿ. ಅದರಿಂದ ಇದೆಲ್ಲ ಸಾಧ್ಯ ಆಗೈತಿ, ಖುಷಿ ಆಗೈತಿ. ಯಾರಿಗೆ ಖುಷಿ ಆಗಂಗಿಲ್ಲ? ನಮ್ಮ ಮನೆ, ನನ್ನ ಮನೆ, ಸ್ವಂತ ಮನೆ, ನಮ್ಮ ಮನೆಯೊಳಗೆ ನಾವಿರೋದಂದ್ರೆ ಯಾರಿಗೆ ಖುಷಿ ಆಗಂಗಿಲ್ಲ? ಎಲ್ಲರ ಒಂದು ಕನಸಾಗಿರ್ತೈತಿ ಜೀವನದೊಳಗೆ. ಹಂಗೆ ನನಗೂ ಆಗೈತಿ. ನನಗೆ ಸಪ್ರೇಟ್ ಇರ್ಬೇಕಂತ ಹಾಗಿಲ್ಲ, ನನ್ನ ಮನೆಯೊಳಗೆ ನಾ ಇರ್ಬೇಕು ಅನ್ನೋದೈತೆ ಅಷ್ಟೇನೆ. ಈಗೂ ಎಲ್ಲರೂ ನನ್ನ ಮನೆಯೊಳಗೆ ನನ್ನ ಜೊತೆ ಇದ್ರೂ ನನಗೆ ತುಂಬಾ ಖುಷಿನ. ಹಂಗೆ ಖುಷಿ ಆಯಿತು, ಖುಷಿ ಆಗೈತಿ. ಆದರೆ ಜೀವನಕ್ಕೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ಸ್ ಬೇಕಾಗ್ತಾವು, ವಸ್ತುಗಳು ಬೇಕಾಗ್ತಾವು, ಅವು ಕೆಲವೊಂದು ಇಲ್ಲ. ಸೊ ಅದರಿಂದ ಸ್ವಲ್ಪ ಅಸ್ತವ್ಯಸ್ತ ಆಗಾಕತ್ತೈತಿ. ನಾ ಅಂದ್ಕೊಂಡಂಥ ಒಂದು ಕೆಲಸಗಳನ್ನು ಮಾಡಬೇಕು, ಮುಂದುವರಿಸ್ಬೇಕು, ಪ್ರಾರಂಭ ಮಾಡಬೇಕು ಅಂದ್ರೆ ಆ ಕೆಲವೊಂದು ವಸ್ತುಗಳಿಂದ ನನಗೆ ಸ್ವಲ್ಪ ಅನಾನುಕೂಲತೆ ಆಗಾಕತ್ತೈತಿ. ಅದನ್ನು ನಾನು ಸದ್ಯದ್ರೊಳಗೆ ಅದನ್ನು ಆದ್ರೆ ಅದೆಲ್ಲ ಯಾವಾಗಿನ್ನ ಸರಿ ಹೋಗ್ತೈತಿ ನೋಡೋಣಂತೆ. ಸಾಮಾನ್ಯ ಒಂದು ಆದ್ರೆ ಜೀವನ ಆದ್ರೆ ನಡೀತೈತಿ, ಏನಾದರೂ ಮಾಡ್ಬೋದು ಏನಿಲ್ಲ ಅಂತ. ಆದ್ರೆ ನಾನು ಕೂಡ ನನ್ನ ರೆಸಿಪಿ ಚಾನಲ್ ಕೂಡ ಐತಿ. ರೆಸಿಪಿ ಚಾನಲ್ನ ಆಲ್ಮೋಸ್ಟ್ ಒಂದು ಒಂದೂವರೆ ಎರಡು ವರ್ಷ ಆಗ್ತಾ ಬಂತು, ನಾನು ಅಪ್ಲೋಡ್ ಮಾಡಿಲ್ಲ. ಬಟ್ ಈಗ ನನಗೆ ನೀಡ್ ಐತಿ, ನಾನು ಆ ಚಾನಲ್ನ ಸ್ಟಾರ್ಟ್ ಮಾಡಲೇಬೇಕು, ಅಲ್ಲಿ ಕೂಡ ಕೆಲಸ ಮಾಡಲೇಬೇಕು. ನನಗೆ ತುಂಬಾ ಅವಶ್ಯ ಐತಿ. ಮನೆ ಕಂಪ್ಲೀಟ್ ಆಗಲಿ, ಎಲ್ಲನೂ ಕಂಪ್ಲೀಟ್ ಆಗಲಿ, ನಾನು ಕಷ್ಟಪಟ್ಟು ನನ್ನ ಸಾಲನ ಹರ್ಕೊಳ್ತೀನಿ ಅಂತ ಸಾಕಷ್ಟು ಸಾಲಗಳನ್ನು ಮಾಡ್ಕೊಂಡಿದ್ದೀನಿ. ಅವು ಪ್ರತಿ ತಿಂಗಳ, ಪ್ರತಿ ವಾರ ಹೀಗೆಲ್ಲ ತುಂಬೋವಿದಾವೆ. ಇವೆಲ್ಲ ಹೇಳ್ಕೋಬಾರ್ದು ಅಂತಾರೆ, ಹೇಳ್ಕೊಳ್ಳೇಬೇಕು. ನೀವು ನಮ್ಮ ಫ್ಯಾಮ್ಲಿ, ನಮ್ಮ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗಬೇಕು. ಯಾವಾಗ್ಲೂ ಖುಷಿದನ್ನ ಹೇಳ್ಕೊಳ್ಬೇಕಂತ ಏನಿರಂಗಿಲ್ಲ. ನಮಗೂ ಕಷ್ಟಗಳಿರ್ತಾವು, ನಮಗೂ ಕೆಲವೊಂದು ತೊಂದರೆಗಳಿರ್ತಾವು, ಅವನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ ಮಾಡ್ಕೊಳ್ಳಬೇಕಾಗ್ತೈತಿ. ಅಂದ್ರೆ ನಿಮಗೂ ನಮ್ಮ ಲೈಫ್ ಅರ್ಥ ಆಗ್ತೈತಿ ಅಂತ ಅನ್ಕೊಳ್ತೀನಿ. ಏನು ಆರಾಮದಾರ ಅಂತ ಅನಿಸ್ತೈತಿ, ಬಟ್ ಅದರ ಹಿಂದೆ ಎಷ್ಟೆಲ್ಲ ನಾವು ಕೂಡ ಕಷ್ಟಗಳನ್ನು ಅನುಭವಿಸ್ತಿರ್ತೀವಿ ಅಂಥೇಳಿ ನಿಮಗೂ ಕೂಡ ಗೊತ್ತಾಗಬೇಕಲ್ಲ.
ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಹೆಚ್ಚಿನ ಒಂದು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಬೇಕು ಈ ಒಂದು ಲಾಗ್ ಚಾನಲ್ಗೆ. ಅದ್ರ ಜೊತೆಗೆ ರೆಸಿಪಿ ಚಾನಲ್ನು ಸ್ಟಾರ್ಟ್ ಮಾಡಬೇಕು, ಇದ್ರ ಜೊತೆಗೆ ಅದು ಕೂಡ ನನಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೆ. ಹೊಸ ಮನೆಗೆ ಹೋದ್ಮೇಲೆ ಅದನ್ನು ಮಾಡಬೇಕು ಅಂತ ಹೇಳಿ. ಬಟ್ ಈಗ ರೆಸಿಪಿ ಚಾನಲ್ಗೋಸ್ಕರ ಈಗ ಸದ್ಯಕ್ಕೆ ಇನ್ನೂ ನನಗೆ ಮಾಡೋಕ್ಕಾಗಂಗಿಲ್ಲ. Because recipe channel ಅಂದಮೇಲೆ ಅದಕ್ಕೆ ಒಂದು ಕುಕ್ಕಿಂಗ್ ಚಾನಲ್ ಅಂದಮೇಲೆ ಎಲ್ಲನೂ ಪರ್ಫೆಕ್ಟಾಗಿದ್ರೇ ಅದೊಂದು ಕುಕ್ಕಿಂಗ್ ಚಾನಲ್ ಅನ್ಬೋದು. ಯಾವುದೋ ಒಂದು ಇದು ಒಂದು ನಮ್ಮ ಜಾಬ್ ಇದೆ, ಯಾವುದೇ ಜಾಬ್ ಆದರೂ ಪರ್ಫೆಕ್ಷನ್ ಮುಖ್ಯ ಅಲ್ಲ. ಸೊ ಆ ರೀತಿ ಆ ಪರ್ಫೆಕ್ಷನಿಗೆ ನನಗಿನ್ನೂ ಕೂಡ ಟೈಮ್ ಬೇಕು. ಯಾಕಂದ್ರೆ ಅಷ್ಟು ಈಸಿಯಾಗಿ ಎಲ್ಲನೂ ಸರಿ ಹೋಗಂಗಿಲ್ಲ ಸ್ನೇಹಿತರೆ. ಇನ್ನೂ ಕೂಡ ಮಿಕ್ಸಿ ಪರ್ಚೇಸ್ ಮಾಡಬೇಕು, ಹಾಗೆ ಮತ್ತು ಫ್ರಿಜ್ ಕೂಡ ತೊಗೊಳ್ಬೇಕು ನಾನು, ಮತ್ತು ಅದಕ್ಕಿಂತ ಮುಂಚೆ ನೀರಿನ ಕನೆಕ್ಷನ್ ತೊಗೋಬೇಕು. ಇವಿಷ್ಟು ಒಂದಿಷ್ಟು ತೊಂದರೆಗಳದಾವು, ಇವು ಒಂದಿಷ್ಟು ಕೊರತೆಗಳದಾವು ಜೀವನದೊಳಗೆ, ಈ ಒಂದು ಹೊಸ ಮನೆಯೊಳಗೆ. ಸೊ ಅದನ್ನೆಲ್ಲನೂ ನನ್ನ ಜೊತೆಗೆನ ಅದ್ರ ಜೊತೆಗೆನ ನನ್ನ ಜೀವನ ಮಾಡಬೇಕು. ಸೊ ಅನಿವಾರ್ಯ ಮಾಡಲೇಬೇಕು, ನಡೆದ ನಡೀತೈತಿ, ಮಾಡಲೇಬೇಕು. ಸೊ ಈ ರೀತಿಯಾಗಿ ನನ್ನ ಒಂದು ಹೊಸ ಮನೆಯಲ್ಲಿ ಎಕ್ಸ್ಪೀರಿಯನ್ಸ್ ನಡೆದೈತಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು. ಸೊ ನೋಡೋಣ ಅಂತ ಸ್ನೇಹಿತರೆ, ಏನೆಲ್ಲ ಆಗ್ತೈತಿ, ಹೆಂಗೆಲ್ಲ ಹೋಕ್ಕೈತಿ, ನೀವಂತೂ ನೋಡ್ತಾನೆ ಹೋಗ್ತೀರಿ. ನಿಮ್ಮ ಜೊತೆ ನಾನೆಲ್ಲ ಪ್ರತಿಯೊಂದನ್ನು ಶೇರ್ ಮಾಡ್ತಾನೆ ಹೋಗ್ತೀನಿ. ಒಂದೇ ಕೇಳೋದು, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ವಿಡಿಯೋನ ಎಲ್ಲರೂ ದಿನಾನು ತಪ್ಪದೆ ನೋಡ್ರಿ, ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ.
ಸ್ನೇಹಿತರೆ, ಇದಾದ ನಂತರ ಸ್ವಲ್ಪ ಚಕ್ಲಿ ಮಾಡಿದೆ. ಬರ್ರಿ ನೋಡಿರಿ, ಮಾಡ್ತಾಯಿದ್ದೀನಿ ಚಕ್ಲಿನ. ಮತ್ತು ಈಗ ಯಾಕಪ್ಪ ಇಷ್ಟು ಸಡನ್ನಾಗಿ ಚಕ್ಲಿ ಮಾಡಿದೆ ಅನ್ನೋದನ್ನು ಕೂಡ ನಿಮ್ಗೆ ಹೋಗ್ತಾ ಹೇಳ್ತೀನಿ. ಒಬ್ಬರು ವಿಶೇಷವಾದ ವ್ಯಕ್ತಿಗೋಸ್ಕರ ನಾನು ಮಾಡೀನಿ. ಯಾರಿಗೋಸ್ಕರ ಏನು ಎತ್ತ ನಿಮ್ಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಬರ್ರಿ, ನಾನು ಯಾವ ರೀತಿ ಚಕ್ಲಿಯನ್ನು ಮಾಡಿದೆ, ಅದು ಕೂಡ ಇನ್ಸ್ಟೆಂಟಾಗಿ ದಿಢೀರಾಗಿ ಬೇಕಂದ ತಕ್ಷಣ ಫಟ್ ಅಂಥೇಳಿ ಮಾಡ್ಕೊಳ್ಬೋದು. ಅಷ್ಟು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರ್ತಾವೆ. ಬರ್ರಿ, ನಾನು ಯಾವ ರೀತಿ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ನೋಡಿರಿ, ಈ ಒಂದು ಬಟ್ಲದ ಅಳತೆಯಲ್ಲೇ ನಾನು ಒಂದು ಬಟ್ಲದಷ್ಟು ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ರೆಡಿಮೇಡ್ ಪುಟಾಣಿ ಹಿಟ್ಟು, ನನ್ನ ಮನೇಲಿ ಮಾಡಿಲ್ಲ, ರೆಡಿಮೇಡ್ ತೊಗೊಂಡು ಬಂದಿದ್ದೆ. ಸೊ ಒಂದು ಕಪ್ಪಷ್ಟು ಪುಟಾಣಿ ಹಿಟ್ಟನ್ನು ತೊಗೊಂಡು ಇದಕ್ಕೆ ನಾನು ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ರೇಷನ್ ಅಕ್ಕಿಯನ್ನು ಗಿರಣಿಯಲ್ಲೇ ಹಿಟ್ಟು ಮಾಡಿಸಿದ್ದಿದ್ದು. ಸೊ ಒಂದು ಕಪ್ಪು ಪುಟಾಣಿ ಹಿಟ್ಟು ಹಾಕ್ಕೊಂಡ್ರೆ ನಾವು ಅದೇ ಕಪ್ ಅಳತೆಯಲ್ಲಿ ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು ಸ್ನೇಹಿತರೆ. ಎಲ್ಲನೂ ಕೂಡ ಚೆನ್ನಾಗಿ ಜರಡಿ ಹಿಡ್ಕೊಳ್ಬೇಕು. ಅಂದರೆ ಏನಾದರೂ ಉಟ್ಟಂದು ಸಣ್ಣಂದು ಕನ ಕನ ಇದ್ದರೆ ಸರಿಯಾಗಿ ಎಲ್ಲನೂ ನೀಟಾಗಿ ಏನಾಗಲಿ ಸ್ವಚ್ಛ ಆಗಲಿ ಅಂತ, ಅಂದರೆ ಚಕ್ಲಿ ಕಟ್ಟಾಗಂಗಿಲ್ಲ ಆ ಥರ. ಆದ್ರೆ ನಾನಿಲ್ಲಿ ಒಂದು ಟೂ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ಬಟ್ ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಕೊಡ್ತೈತೆ ಅಂತ ಹಾಕ್ಕೊಳ್ಬೇಕು. ಬೇಡಾದರೆ ಸ್ಕಿಪ್ ಮಾಡಬಹುದು. ಜಸ್ಟ್ ಪುಟಾಣಿ ಹಿಟ್ಟು ಅಕ್ಕಿ ಹಿಟ್ಟು ಅಷ್ಟನ್ನು ಹಾಕ್ಕೊಳ್ಬೋದು. ಎಲ್ಲ ಜರಡಿ ಹಿಡೋದಾದ ನಂತರ ಇದಕ್ಕೆ ಖಾರಕ್ಕೆ ನೋಡಿಕೊಂಡು ಖಾರ ಹಾಕ್ಕೋಬೇಕು, ಎಷ್ಟು ಟೇಸ್ಟ್ ನೋಡಿಕೊಂಡು. ನಾವು ಒಂದು ಎರಡೂವರೆ ಸ್ಪೂನಷ್ಟು ಖಾರನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ, ಒಂದು ಅರ್ಧ ಚಮಚದಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಏನಪ್ಪ ಅಜ್ವಾಯಿನು. ಸೊ ಇವಿಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಣದನ್ನು ಎಲ್ಲ ನಾವು ಹಾಕಿದಂಥ ಹಿಟ್ಟಾಗಿರ್ಬೋದು, ಹಾಗೆ ಎಲ್ಲ ಮಸಾಲ ಎಲ್ಲನೂ ನೀಟಾಗಿ ಮಿಕ್ಸ್ ಆಗೋ ರೀತಿ ನಾವು ಇದನ್ನು ಕಲಿಸ್ಕೊಳ್ಬೇಕು. ಆ ನಂತರ ಒಂದು ಟೇಬಲ್ ಸ್ಪೂನಲ್ಲಿ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಕಾಯಿಸಿ ಹಾಕ್ಕೊಳ್ಬೇಕು. ಎಣ್ಣೆ ಇಲ್ಲಾಂದರೆ ಬೆಣ್ಣೆನ ಕೂಡ ಕಾಯಿಸಿ ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ. ನಾನಿಲ್ಲೇ ಎಣ್ಣೆನ ಕಾಯಿಸಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬಿಸಿಯಾಗಿರಬೇಕು, ಹಂಗೆ ಹಾಗಾದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ ಚಕ್ಲಿ. ಅಷ್ಟು ಎಣ್ಣೆನ ಹಾಕ್ಕೊಂಡು ಎಲ್ಲ ಹಿಟ್ಟಿಗೂ ನಾವು ಹಾಕ್ಕೊಂಡಂಥ ಎಣ್ಣೆ ಏನಾಗಬೇಕಂದ್ರೆ ಕೂಡ್ಕೊಳ್ಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಇವೆಲ್ಲ ಸಿಂಪಲ್ಲಾಗಿ ಮತ್ತು ಇಂಪಾರ್ಟೆಂಟ್ ಆದಂಥ ಒಂದು ಸ್ಟೆಪ್ಸ್ ಅಂತ ಹೇಳ್ಬೋದು. ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಉಗುರು ಬೆಚ್ಚಗೆ ನೀರಲ್ಲೇ ನಾವು ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ತೀರಾ ಬಿಸಿ ಇರಬಾರ್ದು, ಹಾಗೆ ತೀರಾ ತಣ್ಣಗನೂ ಇರಬಾರ್ದು. ಉಗುರು ಬಿಸಿ ನೀರನ್ನು ತಗೊಂಡು ನಾವಿಲ್ಲೇ ಹಿಟ್ಟನ್ನು ನಾದ್ಕೊಳ್ಬೇಕಾಗ್ತೈತಿ ಸ್ನೇಹಿತರೆ. ನೀವಿಲ್ಲೇ ಬೇಕಿದ್ದರೆ ಒಂದು ಎರಡು ಸ್ಪೂನಷ್ಟು ಬಿಳಿ ಎಳ್ಳನ್ನು ಕೂಡ ಇಲ್ಲೇ ಸೇರಿಸ್ಕೊಳ್ಬೋದು. ನಾ ಬಿಳಿ ಎಳ್ಳನ್ನು ಹಾಕಿಲ್ಲ, ಯಾಕೆ ಹಾಕಿಲ್ಲ ಅನ್ನೋದಕ್ಕೂ ರೀಸನ್ ಐತಿ, ಅದು ಕೂಡ ನಿಮ್ಗೆ ಮುಂದೆ ಹೋಗ್ತಾ ಗೊತ್ತಾಕೈತಿ ಸ್ನೇಹಿತರೆ. ನಾನು ಹಿಟ್ಟನ್ನು ನೋಡಿರಿ ಉಗುರು ಬಿಸಿ ನೀರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಈ ರೀತಿಯಾಗಿ ನಾನಿಲ್ಲೇ ಕಲಿಸ್ಕೊಂಡೆ. ಅತಿ ಗಟ್ಟಿನೂ ಇರಬಾರ್ದು, ಅತಿ ತೆಳುವೂ ಇರಬಾರ್ದು ಹಿಟ್ಟು. ಸೊ ಕಲಿಸ್ಕೊಂಡಾದ ನಂತರ ಚಕ್ಲಿ ಏನು ಸ್ಟ್ಯಾಂಡ್ ಅಥವಾ ಒತ್ತಳ ಏನಿರ್ತೈತಿ, ಸಾಚ ಅಂತ ಹೇಳ್ತೀವಿ, ಒತ್ತಳ ಅಂತ ಹೇಳ್ತೀವಿ, ಚಕ್ಲಿ ಮನೆ ಅಂತಲೂ ಹೇಳ್ಬೋದು. ಅದ್ರೊಳಗೆ ಚಕ್ಲಿದ ಬಿಲ್ಲೆ ಏನಿರ್ತೈತಿ ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಸವರಿ ನಾವು ಮಾಡಿದಂಥ ಹಿಟ್ಟು ಏನಿರ್ತೈತಲ್ಲ, ರೆಡಿ ಮಾಡಿದ ಹಿಟ್ಟು, ಅದನ್ನು ಚಕ್ಲಿ ಇದ್ರೊಳಗೆ ಹಾಕ್ಕೊಳ್ಬೇಕು ನೋಡಿರಿ. ಅದಕ್ಕೆ ಎಷ್ಟು ಹಿಡಿತೈತಲ್ಲ ಅಷ್ಟು ನೋಡಿಕೊಂಡು ನಾವು ಹಾಕ್ಕೊಂಡು ಈಗ ನಾವು ಚಕ್ಲಿಯನ್ನು ಒತ್ತಲಿಕ್ಕೆ ರೆಡಿ ಮಾಡಿ ಇಟ್ಕೊಳ್ಬೇಕು ಇದನ್ನು. ಈಗ ನಾನಿಲ್ಲೇ ಏನು ಮಾಡಿದ್ದೀನಪ್ಪ ಅಂದ್ರೆ ಒಂದು ಪ್ಲಾಸ್ಟಿಕ್ಕದ್ದು ಚಪಾತಿ ಮಾಡುವಂಥ ಒಂದು ಕವರ್ ಅನ್ಬೋದು, ರೋಟಿ ಮೇಕರ್ ಏನೋ ಒಂದು ಏನಂತೀರಿ ಶೀಟ್ ಅನ್ಬೋದು. ಸೊ ಅದನ್ನು ನಾನಿಲ್ಲೇ ಹಾಸ್ಕೊಳ್ತೀನಿ. ಇಲ್ಲಾಂದರೆ ನೀವು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಕೂಡ ಮಾಡ್ಕೊಳ್ಬೋದು. ಇದರಿಂದ ಏನಾಗ್ತವೆ ಅಂದ್ರೆ ಚಕ್ಲಿ ಅಂಟಂಗಿಲ್ಲ, ನಾವು ನೀಟಾಗಿ ತೆಗೆದು ಎಣ್ಣೆ ಒಳಗೆ ಹಾಕ್ಕೊಳ್ಬೋದು. ಅದಕ್ಕೋಸ್ಕರ ನಾನು ಈ ಥರ ಒಂದು ಶೀಟ್ ಹಾಸ್ಕೊಂಡು ಅದ್ರ ಮೇಲೆ ಚಕ್ಲಿನ ನೋಡಿರಿ ಈ ಥರ ನಿಮ್ದು ಒತ್ತೋದಿದ್ರೆ ಒತ್ತೋದು, ಇಲ್ಲಾಂದ್ರೆ ಪ್ರೆಸ್ ಮಾಡೋದಿದ್ರೆ ಮಾಡ್ಬೋದು. ಇಲ್ಲಾಂದರೆ ಈ ಥರ ಇದು ತಿರುಗಿಸೋದೈತಿ ಚಕ್ಲಿದು ನೋಡಿರಿ.
ಅದನ್ನು ಆ ಥರ ನಾವು ಮಾಡಿದರೆ ನಮಗೆ ಚಕ್ಲಿ ರೆಡಿ ಆಗ್ತಾವೆ. ಯಾವ ಸೈಜ್ ಬೇಕಲ್ಲ ಆ ಸೈಜಲ್ಲಿ ನಾವು ಮಾಡ್ಕೊಳ್ಬೋದು ನೀಟಾಗಿ. ಎರಡು ಜನ ಸ್ವಲ್ಪ ಅಂಟಿಸ್ಬಿಟ್ರೆ ಒಳ್ಳೆಯದು, ಯಾಕಂದರೆ ಎಣ್ಣೆ ಒಳಗೆ ಬಿಚ್ಚು ಬಿಚ್ಚುನು ಬಿಚ್ಚಬಹುದು. ಅದಕ್ಕೋಸ್ಕರ ದಂಡಿನ ಸ್ವಲ್ಪ ಈ ಥರ ಪ್ರೆಸ್ ಮಾಡಿ ಅದಕ್ಕೆ ಕೂಡಿಸ್ಬಿಟ್ರೆ ಒಳ್ಳೇದು ನೋಡಿರಿ. ಇದಿಷ್ಟು ಮಾಡೋದ್ರೊಳಗೆ ಅಂದರೆ ಎಣ್ಣೆನೂ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ ನಾನು. ಈಗ ಎಣ್ಣೆ ಕಾದೈತಿ, ಬರ್ರಿ ಚಕ್ಲಿ ಹಾಕೋಣ. ನೋಡಿರಿ, ಈ ಥರ ಎತ್ತಿದ್ರು ನಾವು ಕಟ್ಟಾಗಬಾರ್ದು. ಅದಕ್ಕೋಸ್ಕರ ಕರೆಕ್ಟಾದ ಒಂದು ಅಳತೆಯನ್ನು ನಾವು ಮಾಡ್ಕೊಳ್ಬೇಕಾಗ್ತೈತಿ. ಇಲ್ಲಾಂದ್ರೆ ಕಟ್ಟಾಗ್ತಿರ್ತಾವೆ ಒಂದೊಂದು ಸಲ ಚಕ್ಲಿ ಎತ್ತುತ್ತಲೆ ಅಂದ್ರೆ. ಅದಕ್ಕೋಸ್ಕರ ಕರೆಕ್ಟಾದ ಒಂದು ಅಳತೆಯಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೊಂಡ್ರೆ ನೀಟಾಗಿ ಬರ್ತಾವೆ ಅಂಥೇಳಿ ಚಕ್ಲಿಗಳು. ಸೊ ಈ ಥರ ಒಂದು ಒಂದು ನಿಮಿಷ ಬಿಡಬೇಕು. ಹಾಕಿದ ತಕ್ಷಣ ನಾವು ಹೊಳ್ಳಾಡಿಸ್ಬಾರ್ದು, ಇಲ್ಲಾಂದ್ರೆ ಮುರಿತಾವೆ. ಸ್ವಲ್ಪ ಹಾಕಿದ ತಕ್ಷಣ ಗುಳ್ಳೆಗಳು ಜಾಸ್ತಿ ಇರ್ತಾವೆ. ಸ್ವಲ್ಪ ಗುಳ್ಳೆಗಳು ಕಡಿಮೆ ಆದಮೇಲೆ ರಿಟರ್ನನ್ನು ನಾವು ಒಂದು ಟರ್ನ್ ಮಾಡಿ ಒಂದು ಎರಡು ಮೂರು ಸಲ ಹಾಗೆ ಟರ್ನ್ ಮಾಡಿ ನಾವು ಇದನ್ನು ಒಂಥರ ಗೋಲ್ಡನ್ ಬ್ರೌನ್ ಅಥವಾ ಕ್ರಿಸ್ಪಿ ಆಗೋ ಥರ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು ನೋಡಿರಿ. ಎಣ್ಣೆ ಒಳಗೆ ಕರಿಬೇಕು ಚೆನ್ನಾಗಿ, ಮತ್ತು ಅತಿ ಸೀದಿಸ್ಬಾರ್ದು. ಹಾಗಂಥೇಳಿ ಹಸಿ ಬಿಸಿನೂ ಮಾಡ್ಕೊಳ್ಬಾರ್ದು, ಮೆತ್ತಗಾಗ್ಬಿಡ್ತಾವೆ. ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು ನೋಡಿರಿ. ಇದೇ ಥರ ನೋಡಿರಿ, ನಾನೆಲ್ಲ ಚಕ್ಲಿನೂ ಇದೇ ಸೇಮ್ ಪ್ರೊಸೀಜರಲ್ಲೇ ಮಾಡಿದೆ. ಮಸ್ತ್ ಆಗ್ತಾವ್ರಿ, ದಿಢೀರಾಗಿ ಮಾಡ್ಕೊಳ್ಬೋದು. ಒಂದು ಹತ್ತು ನಿಮಿಷ ಆದ್ರೆ ಸಾಕು ಅನ್ಬೋದು. ತಯಾರಿಗೆ ಹತ್ತು ನಿಮಿಷ, ಮಾಡೋಕೆ ಹತ್ತು ನಿಮಿಷ ಅಷ್ಟೇ ನೋಡಿರಿ. ಒಮ್ಮೆ ಟ್ರೈ ಮಾಡಿರಿ ನೀವು ಕೂಡ.
ಶೇರ್ ಮಾಡಿದ್ದೆಲ್ಲ ನಿಮ್ಗೆ. ಸೊ ಅಕ್ಕಿ ಹಿಟ್ಟಿಂದ ದಿಢೀರಾಗಿ ಮಾಡುವಂಥ ಚಕ್ಲಿ ತಿನ್ಬೇಕನ್ನಿಸ್ದಾಗ ಪಟ್ ಅಂಥೇಳಿ ಮಾಡ್ಕೊಳ್ಬಹುದು. ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಹಿಟ್ಟಿದ್ರೆ ಸಾಕು, ರುಚಿಕರವಾದ ಕ್ರಿಸ್ಪಿಯಾದ ಚಕ್ಲಿ ರೆಡಿ ಆಗ್ತಾವೆ ನೋಡ್ರಿ. ತೋರಿಸ್ತೀನಿ ನೋಡ್ರಿ ಎಷ್ಟೊಂದು ಕ್ರಿಸ್ಪಿ ಆಗ್ಯಾವ ಅಂಥೇಳಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ಈಗ ಯಾಕೆ ಚಕ್ಲಿ ಮಾಡಿದಪ್ಪ ನಾನು ಅಂತ ನೀವು ಕೇಳಿದರೆ, ನನ್ನ ಪ್ರೀತಿಯ ಸಬ್ಸ್ಕ್ರೈಬರು ಹಾಗೆ ನನಗೆ ಪುಟಾಣಿ ತಂಗಿ ಕೂಡ ಆಗಬೇಕು. ಇಲ್ಲೇ ನಮ್ಮ ಮನೆ ಹತ್ತಿರ ಕಲ್ಯಾಣನಗರದಲ್ಲಿ ಅವ್ರ ಮನೆ. ಅವರು ಮೇ ಬಿ ಉಡುಪಿ ಸೈಡ್ದವ್ರು ಅಂದ್ಕೊಳ್ತೀನಿ, ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ಅವ್ರು ಇಲ್ಲೇನ ಸೆಟ್ಲ್ ಆಗ್ಯಾರ. ಅಂದ್ರೆ ಗಂಡನ ಮನೆ ಐತೆ ಅವ್ರದ್ದು. ಅವರಿಗೆ ಚಕ್ಲಿ ತಿನ್ನೋ ಬಯಕೆ ಆಗಿತ್ತು, ಪ್ರೆಗ್ನೆಂಟ್ ಇದ್ದಾರೋ, ಅಕ್ಕ ಚಕ್ಲಿ ಮಾಡಿಕೊಡು ಅಂತ ಹೇಳಿದರು. ಅದಕ್ಕೋಸ್ಕರ ಚಕ್ಲಿ ಮಾಡೀನಿ. ಅದಕ್ಕೋಸ್ಕರ ಇದಕ್ಕೆ ನಾನು ಬಿಳಿ ಎಳ್ಳನ್ನು ಹಾಕಿಲ್ಲ, ಅವರು ಪ್ರೆಗ್ನೆಂಟ್ ಇರೋ ಕಾರಣ ಇದಕ್ಕೇನು ನಾನು ಬಿಳಿ ಎಳ್ಳನ್ನು ಹಾಕಿಲ್ಲ ನೋಡಿರಿ. ಇಷ್ಟೊಂದು ಚಕ್ಲಿನ ಬಿಳಿ ಎಳ್ಳು ಹಾಕದೇನೆ ಮಾಡಿದ್ದೀನಿ, ಯಾಕಂದ್ರೆ ಪ್ರೆಗ್ನೆನ್ಸಿ ಒಳಗೆ ಬಿಳಿ ಎಳ್ಳು ಒಳ್ಳೇದಲ್ಲ, ತಿನ್ನಬಾರ್ದು ಅಂತ ಹೇಳಿಬಿಟ್ಟು ಮಾಡಿದ್ದೀನಿ. ಏನಂತೀರಿ ನೀವು? ಬಯಕೆ, ಬಸ್ ಬಸೂರಿ ಬಯಕೆ ಅಂತಾರಲ್ಲ, ಬಸರಿ ಬಯಕೆ, ಅದಕ್ಕೋಸ್ಕರ ಇಷ್ಟು ಚಕ್ಲಿನ ನಾನು ಮಾಡ್ತಾಯಿದ್ದೀನಿ. ಎಷ್ಟು ದಿವಸ ಆಗಿತ್ತು ಹೇಳಿ ನನಗೆ ಮಾಡೋಕ್ಕಾಗಿರಲಿಲ್ಲ, because ನಮ್ಮ ಮನೆ ಸೆಟ್ ಮಾಡೋದು, ಇಲ್ಲಿ ಶಿಫ್ಟ್ ಆಗೋದು ಇದೇ ಆಯಿತು. ನಂತರದಲ್ಲಿ ಪುಟಾಣಿ ಪೌಡರ್ ಮಾಡಲಿಕ್ಕೆ ಮಿಕ್ಸಿ ಇರಲಿಲ್ಲ, ಅದರಿಂದ ಟೂ ಡೇಸ್ ಲೇಟ್ ಆಯಿತು. ಮತ್ತು ಕಡೆಗೆ ನಾನು ಪುಟಾಣಿ ಹಿಟ್ಟನ್ನು ತರಿಸಿ ಚಕ್ಲಿಯನ್ನು ಮಾಡಿದ್ದೀನಿ, ಕೊಟ್ಟು ಕಳಿಸ್ಬೇಕೀಗ ಅವರಿಗೆ.
ಅವಿ ಹೆಸರು ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ಸೊ ನೋಡಿರಿ, ಟೇಸ್ಟ್ ಹೆಂಗಾಗೈತಿ ಹೇಳಬೇಕು ನೀವು. ಈ ಬ್ಲಾಗ್ ನೋಡಿದ್ರೆ ಅವಿಗೆ ಹೇಳ್ತಾ ಇದ್ದೀನಿ. <laughs> ಸೊ ಹೆಂಗಾಗ್ಯಾವು ಖಂಡಿತವಾಗ್ಲೂ ತಿಳಿಸ್ಬೇಕು. ಆ ನಂತರದಲ್ಲಿ ಸ್ವಲ್ಪ ಸ್ವಲ್ಪ ಬಿಳಿ ಎಳ್ಳು ಹಾಕಿ ಮಾಡಿದ್ದೀನಿ ನೋಡಿರಿ. ನಮಗೆ ಬಿಳಿ ಎಳ್ಳು ಹಾಕಿದ್ರೆ ಚಲೋ ಅಲ್ವಾ, ಚೆನ್ನಾಗಿ ಕಾಣ್ತಾವು, ತಿನ್ನೋಕು ಟೇಸ್ಟಿ. ಸೊ ಇಷ್ಟೇ ಇಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡು ಮಾಡಿದ್ದೀನಿ. ಇವು ಮನ್ಯಾಗ ತಿನ್ನೋಕ್ಕಾಗ್ತಾವು. ಇಷ್ಟು ಅವಿಗೆ ಕೊಟ್ಟು ಕಳಿಸ್ತೀನಿ. ಆ್ಯಕ್ಚುಲಿ ನನಗಾಕಿ ಒಂದು ಕೆ ಜಿ ಲೆಕ್ಕದಲ್ಲಿ ಮಾಡಿಕೊಡ್ಬೇಕು, ನನಗೆ ತಿನ್ನೋಂಗಾಗೈತಿ, ಒಂದು ಕೆ ಜಿ ಲೆಕ್ಕದಲ್ಲಿ ಮಾಡಿಕೊಡಕ್ಕೆ ಹೇಳು ಅಂತ ಹೇಳಿ ಕಳಿಸಿದ್ಲು. ಬಟ್ ನಾನು ಕೆ ಜಿ ಲೆಕ್ಕ ಆ ಲೆಕ್ಕ ಅದನ್ನೇನು ಮಾಡಿಲ್ಲ. ಸದ್ಯಕ್ಕೆ ಅವರ ಒಂದು ಬೈಕಿಗೆ ಚಕ್ಲಿ ತಿನ್ನೋಂಗಾಗೈತಿ, ಸೊ ಚಕ್ಲಿನ ಮಾಡಿ ಕಳಿಸ್ತಾ ಇದ್ದೀನಿ. ಇಷ್ಟ ಆದ್ರೆ ಸಾಕಷ್ಟೇ, ಅವ್ರ ಬಯಕೆ ತೀರಿದ್ರೆ ಸಾಕು, ನನಗೆ ತುಂಬಾ ಖುಷಿ ಆಗ್ತೈತಿ. ಸೊ ಹೆಂಗಾಗ್ಯಾವ ಹೇಳ್ರಿ. ಕ್ರಿಸ್ಪಿಯಾಗಿ ಮಸ್ತಾಗಿ ಬಂದವು, ಟೇಸ್ಟೂ ಚೆನ್ನಾಗದಾವು. ಸ್ವಲ್ಪ ಖಾರನೂ ಕಡಿಮೆ ಹಾಕಿದ್ದೀನಿ. ಬಿಸಿ ಬೇಸಿಗೆ ಬೇರೆ, ಅದ್ರಾಗ ಬಸುರಿ ಬೇರೆ, ಅದಕ್ಕೋಸ್ಕರ ಹೆಂಗಾಗ್ಯಾವ ಹೇಳ್ರಿ. ನೋಡಿರಿ ಹೆಂಗಾಗ್ಯಾವ, ಮಸ್ತಿಗೆ ಚೆನ್ನಾಗಿ ಬಂದವು ಸ್ನೇಹಿತರೆ.